ಹಿಂದೂಗಳ ಪ್ರಮುಖ ಹಬ್ಬಗಳಲ್ಲೊಂದು ಈ ಮಹಾಶಿವರಾತ್ರಿ. ಇದನ್ನು ಮಾಘ ಮಾಸದ ಬಹಳ ಚತುರ್ಥಿ ದಿನ ಆಚರಿಸಲಾಗುತ್ತೆ. ಸಾಮಾನ್ಯವಾಗಿ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಈ ಹಬ್ಬ ಬರುತ್ತೆ. ಅಂತೆಯೇ ಈ ವರ್ಷ ಫೆಬ್ರವರಿ ಹದಿನೈದಕ್ಕೆ ಮಹಾಶಿವರಾತ್ರಿಯ ದಿನವಾಗಿದೆ. ಇಡೀ ದಿನ ಜಾಗರಣೆ, ಉಪವಾಸ ಮಾಡಿ ನಾಲ್ಕು ಯಾಮಗಳಲ್ಲೂ ಶಿವನನ್ನು ಪೂಜಿಸುವ ಮೂಲಕ ಶಿವರಾತ್ರಿಯನ್ನು ಆಚರಿಸಲಾಗುತ್ತೆ. ಈ ಹಬ್ಬದಲ್ಲಿ ತಂಬಿಟ್ಟು ಅನ್ನೋದು ಪ್ರಮುಖ ಸಿಹಿ ತಿನಿಸು. ಸರ್ವರಿಗೂ ಶಿವ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಹೇಳ್ತಾ ಶಿವರಾತ್ರಿ ಹಾರ್ದಿಕ ಶುಭಾಶಯನ ತಿಳಿಸ್ತೀನಿ. ಶಿವಪುರಾಣದಲ್ಲಿ ಶಿವರಾತ್ರಿ ಆಚರಣೆಯ ಬಗ್ಗೆ ಬಂದಿರುವಂತಹ ಒಂದು ಸಣ್ಣ ಕಥೆ ಇದೆ. ಒಮ್ಮೆ ದೇವಲೋಕದಲ್ಲಿ ಬ್ರಹ್ಮ ಹಾಗೆ ವಿಷ್ಣುವಿಗೆ ತಮ್ಮ ನಡುವೆ ಯಾರು ಶ್ರೇಷ್ಠರು ಅಂತ ವಾಗ್ವಾದ ನಡೀತಾ ಇರುತ್ತೆ. ಆ ವಾಗ್ವಾದವನ್ನು ತಪ್ಪಿಸೋದಕ್ಕೆ ದೇವತೆಗಳೆಲ್ಲರೂ ಸೇರಿ ಎಷ್ಟೇ ಪ್ರಯತ್ನ ಪಟ್ಟರೂ ಆಗೋದಿಲ್ಲ. ಆಗ ದೇವತೆಗಳೆಲ್ಲರೂ ಪರಶಿವನ ಮೊರೆ ಹೋಗ್ತಾರೆ. ವಿಷ್ಣು ಹಾಗೆ ಬ್ರಹ್ಮನ ಜಗಳವನ್ನು ಶಮನ ಮಾಡಬೇಕು ಅಂತ ಕೇಳ್ಕೊಳ್ತಾರೆ. ಆಗ ವಿಷ್ಣು ಮತ್ತು ಬ್ರಹ್ಮನ ಮಧ್ಯೆ ಶಿವ ಕಂಬ ರೂಪದಲ್ಲಿ ಬಂದು ತನ್ನ ಮೂಲವನ್ನು ಕಂಡುಹಿಡಿಯೋದಕ್ಕೆ ಹೇಳ್ತಾನೆ. ಆಗ ಹಂಸದ ರೂಪ ತಾಳಿದಂಥ ಬ್ರಹ್ಮ ಅಗ್ನಿಕಂಬದ ಶಿರವನ್ನು ಹುಡುಕೋದಕ್ಕೆ ಮೇಲ್ಮುಖವಾಗಿ ಚಲಿಸ್ತಾರೆ. ಹಾಗೆ ವಿಷ್ಣು ವರಾಹ ರೂಪವನ್ನು ತಾಳಿ ಪಾತಾಳ ಲೋಕಕ್ಕೆ ಹೊರಡ್ತಾರೆ. ಎಷ್ಟೇ ದೂರ ಸಾಗಿದ್ರೂ ಬ್ರಹ್ಮ ಹಾಗೆ ವಿಷ್ಣುವಿಗೆ ಪರಶಿವನ ಆದಿ ಹಾಗೆ ಅಂತ್ಯ ಕಾಣೋದಿಲ್ಲ. ಅನಂತವಾಗಿರೋ ಶಿವಶಕ್ತಿಯನ್ನು ನೋಡಿದಂಥ ಬ್ರಹ್ಮ ಹಾಗೆ ವಿಷ್ಣುವಿಗೆ ಸತ್ಯದ ಅರಿವಾಗುತ್ತೆ. ಆಗ ಅಲ್ಲಿ ಬಿದ್ದಿರುವಂಥ ಕೇತಕಿ ಪುಷ್ಪವನ್ನು ಕಂಡು ಬ್ರಹ್ಮನು ಆ ಪುಷ್ಪದ ಬಳಿ ನೀನು ಎಲ್ಲಿಂದ ಬಂದಿದ್ದೀಯಾ ಅಂತ ಕೇಳ್ತಾನೆ. ಆಗ ಕೇತಕಿ ಪುಷ್ಪ ನಾನು ಕಂಬದ ತಲೆಯಿಂದ ಬಂದಿದ್ದೇನೆ ಅಂತ ಹೇಳುತ್ತೆ. ಆಗ ಬ್ರಹ್ಮ ಶಿವನ ಬಳಿ ಬಂದು ಕೇತಕಿ ಪುಷ್ಪವನ್ನು ತೋರಿಸಿ ನಾನು ಕಂಬದ ತಲೆಯನ್ನು ನೋಡಿದ್ದೀನಿ ಅಂತ ಹೇಳ್ತಾನೆ. ಪುಷ್ಪವನ್ನು ಅಲ್ಲಿಂದ ತಂದಿದ್ದೀನಿ ಅಂತ ಸಹ ಹೇಳ್ತಾನೆ. ಇವರಿಬ್ಬರು ಮೋಸನ ಅರ್ತಿರುವಂಥ ಶಿವ ಬ್ರಹ್ಮನಿಗೆ ಯಾರೂ ಪೂಜೆ ಮಾಡಬಾರ್ದು ಅಂತ ಹೇಳಿ ಶಾಪ ನೀಡಿ ಲಿಂಗದ ರೂಪ ತಾಳ್ತಾನೆ. ಶಿವಲಿಂಗ ರೂಪ ತಾಳಿದಂಥ ಮಾಘ ಮಾಸದ ಬಹುಳ ಚತುರ್ಥಿಯನ್ನು ಶಿವರಾತ್ರಿ ಅಂತ ಆಚರಣೆ ಮಾಡ್ತೀವಿ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾಗಿರುವಂಥ ದಿನ. ಶಿವರಾತ್ರಿ ದಿನ ತನ್ನನ್ನು ವಿಶೇಷವಾಗಿ ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡ್ತೀನಿ ಅಂತ ಪಾರ್ವತಿ ದೇವಿಯಲ್ಲಿ ಹೇಳಿದ್ದನ್ನು ಶಿವಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಶಿವ ಪಾರ್ವತಿಯರ ವಿವಾಹ ಮಹೋತ್ಸವದ ದಿನದೂ ಕೂಡ ಇಂದೇ ಅನ್ನೋದು ಒಂದು ವಿಶೇಷ. ಹಿಮವಂತನ ಮಗಳು ಪಾರ್ವತಿ ದೇವಿ ರಾತ್ರಿ ಇಡೀ ಶಿವನನ್ನು ಜಪ ಮಾಡ್ತಾ ಆತನನ್ನು ಮೆಚ್ಚಿಸಿ ವಿವಾಹ ಆದ್ಲು ಅನ್ನೋ ಪ್ರತೀತಿ ಇದೆ. ಶಿವ ರುದ್ರತಾಂಡವ ಆಡಿದ ದಿನ ಕೂಡ ಶಿವರಾತ್ರಿ ಅನ್ನೋದೇ ಅನ್ನೋದು ಮತ್ತೊಂದು ವಿಶೇಷ.
ಭಗೀರಥನ ತಪಸ್ಸಿಗೆ ಮೆಚ್ಚಿ ಇಳೆಗೆ ಇಳಿದು ಬಂದಿರೋಂತಹ ಗಂಗೆಯನ್ನು ಶಿವ ತನ್ನನ್ನು ಜಡೆಯಲ್ಲೇ ಹಿಡಿದುಕೊಂಡಿರ್ತಾನೆ. ಇದರಿಂದ ವಿಚಲಿತವಾಗಿರುವಂಥ ಭಗೀರಥ ಗಂಗೆಯನ್ನು ಭೂಮಿಗೆ ಬಿಡುವಂತೆ ಶಿವನಲ್ಲಿ ಪ್ರಾರ್ಥಿಸ್ತಾನೆ. ಆತನ ಭಕ್ತಿಗೆ ಮೆಚ್ಚಿ ಗಂಗೆಯನ್ನು ಶಿವ ಭೂಮಿಗೆ ಬಿಟ್ಟ ದಿನ ಕೂಡ ಶಿವರಾತ್ರಿ ಅನ್ನೋದು ವಿಶೇಷ. ಇನ್ನು ಬೇಡನ ಭಕ್ತಿ ಅನ್ನೋದು ಸಹ ಒಂದು ಕತೆ. ಇದು ಶಿವರಾತ್ರಿ ಆಚರಣೆ ಕುರಿತು ಪ್ರಚಲಿತದಲ್ಲಿರುವಂಥ ಒಂದು ಕತೆ. ಹಿಂದೆ ಬೇಡನೊಬ್ಬ ಬೇಟೆಗಾಗಿ ಕಾಡಿಗೆ ತೆರಳಿದ್ದ. ದಿನವಿಡೀ ಅಲೆದ್ರೂ ಸಹ ಅವನಿಗೆ ಯಾವುದೇ ಒಂದು ಬೇಟೆ ಸಿಕ್ಕಿರಲಿಲ್ಲ. ಬೇಟೆಗಂತ ಹೊರಟಿರೋ ಬೇಡ ದಾರಿ ತಪ್ಪಿ ಕಾಡಿನಲ್ಲೇ ಅಲೆಯತೊಡಗಿರ್ತಾನೆ. ಅದಾಗಲೇ ಸಂಜೆ ಆಗಿರುತ್ತೆ. ಕ್ರೂರ ಪ್ರಾಣಿಗಳು ಆತನನ್ನು ಸುತ್ತುವರೆದಿರ್ತವೆ. ಭಯಗ್ರಸ್ತನಾಗಿರುವಂಥ ಬೇಡ ಮರ ಏರಿ ಕೂತಿರ್ತಾನೆ. ಮನದಲ್ಲೇ ಶಿವನನ್ನು ಪ್ರಾರ್ಥಿಸುತ್ತಾ ಆ ಮರದ ಎಲೆಗಳನ್ನು ಕಿತ್ತು ಕಿತ್ತು ಕೆಳಗೆ ಹಾಕ್ತಾ ಇರ್ತಾನೆ. ಆ ಎಲೆಗಳು ಅವನ ಅರಿವೇ ಇಲ್ಲದಿರೋ ಥರ ಕೆಳಗಿರುವಂತಹ ಶಿವಲಿಂಗದ ಮೇಲೆ ಬೀಳ್ತಾ ಇರುತ್ತೆ. ಕಾಕತಾಳೀಯ ಅನ್ನೋ ಥರ ಅವನು ಏರಿರೋ ಮರ ಬಿಲ್ವಪತ್ರೆ ಮರ ಆಗಿರುತ್ತೆ. ಶಿವರಾತ್ರಿ ದಿನ ರಾತ್ರಿ ಪೂರ ಜಾಗರಣೆ ಇದ್ದು ಬಿಲ್ವವನ್ನು ತನಗೆ ಅರ್ಪಿಸಿದ ಬೇಡನಿಗೆ ಶಿವ ಅಭಯವನ್ನು ನೀಡ್ತಾನೆ. ಶಿವರಾತ್ರಿಯಂದು ರಾತ್ರಿ ಪೂರ್ತಿ ಜಾಗರಣೆ ಇದ್ದು ಶಿವನಿಗೆ ಬಿಲ್ವವನ್ನು ಅರ್ಪಿಸಿದ ಅವನಿಗೆ ಶಿವನೇ ಅಭಯ ನೀಡಿದ, ಆತನೇ ಶಿವನನ್ನು ರಕ್ಷಿಸಿದ ಅಂತ ಹೇಳಿ ಸುದ್ದಿ ಹರಡಿ ರಾತ್ರಿ ಇಡೀ ಭಕ್ತರು ಜಾಗರಣೆ ಇದ್ದು ಶಿವರಾತ್ರಿ ಆಚರಣೆ ಮಾಡತೊಡಗ್ತಾರೆ. ಇದೇ ಪುಣ್ಯದ ಫಲವಾಗಿ ಬೇಡ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಭಾನುವಾಗಿ ಪುನರ್ಜನ್ಮ ಪಡೆದ ಅನ್ನೋ ಪ್ರತೀತಿ ಇದೆ. ಒಮ್ಮೆ ದೇವತೆಗಳು ಮತ್ತು ಅಸುರರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡ್ತಿರ್ಬೇಕಾದ್ರೆ ಮೊದಲು ಹಾಲಾಹಲ ಉತ್ಪತ್ತಿಯಾಗುತ್ತೆ. ಆದರೆ ದೇವತೆಗಳು ಮತ್ತು ಅಸುರರು ಯಾರೂ ಆ ಹಾಲಾಹಲವನ್ನು ಕುಡಿಯೋದಕ್ಕೆ ಒಪ್ಪೋದಿಲ್ಲ. ಆ ಹಾಲಾಹಲ ಇಡೀ ನಭೋಮಂಡಲನೇ ನಾಶ ಮಾಡುವಂಥ ಶಕ್ತಿಯನ್ನು ಹೊಂದಿರುತ್ತೆ. ಹೀಗಾಗಿ ಲೋಕ ಕಲ್ಯಾಣಕ್ಕಾಗಿ ಆ ಪರಶಿವನೇ ಹಾಲಾಹಲವನ್ನು ಸಂಪೂರ್ಣವಾಗಿ ಕುಡಿದು ಬಿಡ್ತಾನೆ. ಅದೇ ಸಮಯಕ್ಕೆ ಪತ್ನಿ ಪಾರ್ವತಿ ದೇವಿ ಬಂದು ವಿಷ ಹೊಟ್ಟೆಗೆ ಇಳಿಯದಂತೆ ಗಂಟ್ಲಲ್ಲೇ ತಡೆ ಹಿಡಿತಾಳೆ. ವ್ಯಕ್ತಿ ನಿದ್ರೆ ಮಾಡ್ತಾ ಇದ್ರೆ ಅಂಥ ಸಮಯದಲ್ಲಿ ವಿಷ ಬೇಗ ದೇಹವನ್ನು ಸೇರಿಕೊಳ್ಳುತ್ತೆ. ಹೀಗಾಗಿ ದೇವತೆಗಳೆಲ್ಲರೂ ಶಿವನ ಭಜನೆ ಮಾಡಿ ಶಿವನನ್ನೇ ಎಚ್ಚರಿಸ್ತಾ ಇರ್ತಾರೆ. ಹೀಗಾಗಿ ಈ ಪವಿತ್ರವಾದಂಥ ದಿನವನ್ನು ಶಿವರಾತ್ರಿ ಅಂತ ಆಚರಿಸ್ತಾರೆ ಅಂತ ಉಲ್ಲೇಖ ಇದೆ.